ಬಂಟರಾಯಣ್ಣ ಸಂಗೊಳ್ಳಿ ಊರಾಗ ಇಂಗ್ಲಿಷರ ಮ್ಯಾಗ ಸಿಟ್ಟಿತ್ತ ಮನದಾಗ ಒಬ್ಬ ತುಳುತ್ತಿದ್ದೋ ರಾಯನ ಕುಲಕರ್ಣಿ ಕಾಲಾಗ ಮೈಲಿಗರಿಬಿ ತೊಳಿಯಂದಾನಾಗ ಬಂಟರಾಯಣಗ ಹುಲಿಯ ಹುಟ್ಟಿತೋ ಕಿತ್ತೂರ ನಾಡಾಗ ಬಂಟರಾಯಣ್ಣ ಸಂಗೊಳ್ಳಿ ಊರಾಗ ಲಕುಟಿ ಸರ್ಕಾರಿತ್ತ ಮ್ಯಾಗಿಂದ ಮ್ಯಾಗ ಪಾಳೆ ಕೊಡಬೇಕು ರಾಯಣ್ಣ ಎನ್ ಮ್ಯಾಗ ಪಾಳೆ ಕೊಡದಂಗ ಸರ್ಕಾರ ನೌಕರಿ ಮಾಡದಂಗ ಕಿತ್ತೂರು ಹುಲಿ ಬಂದೈತಂತಾರ ಸಂಗೊಳ್ಳಿ ಊರಾಗ. ನಿಮಗೂ ಅವದಾಗಿಲ್ಲ ಮತ್ತ ಆ ನಿಮ್ಗೇನ್ ಲೈಸೆನ್ಸ್ ಇರ್ಲಿಲ್ಲ ಗಾಡಿ ಹೊಡಿತೀರಿ, ಹೆಲ್ಮೆಟ್ ಇರ್ಲಿಲ್ಲ ಗಾಡಿ ಹೋಗ್ತಾವು, ಏನಿಲ್ಲಂದ್ರೂ ಓಡ್ತಿರ್ತಾವ. ಯಾಕಂದ್ರ ಇವ್ರ ಸರಿ ರಕ್ಷೆ ನಿಮ್ಗೆ ಸದಾ ಕಾಲ ಮತ್ತ ಅದ್ರ ಕಾನೂನು ಪಾಲಿಸ್ರಿ ಮತ್ತ. ಆ ಹುಲಿಯ ಹುಟ್ಟಿತೋ ಕಿತ್ತೂರ ನಾಡಾಗ ಬಂಟರಾಯಣ್ಣ ಸಂಗೊಳ್ಳಿ ಊರಾಗ ಲಕುಟಿ ಸರ್ಕಾರಿತ್ತ ಮ್ಯಾಗಿಂದ ಮ್ಯಾಗ ಪಾಳೆ ಕೊಡಬೇಕು ರಾಯಣ್ಣ ಎನ ಮ್ಯಾಗ ಪಾಳೆ ಕೊಡದಂಗ ಸರ್ಕಾರ ನೌಕರಿ ಮಾಡದಂಗ ಕಿತ್ತೂರು ಹುಲಿ ಬಂದೈತಂತ ಸಂಗೊಳ್ಳಿ ಊರಾಗ ಲಕುಟಿ ಬರಿತಾನ ಕುಲಕರ್ಣಿ ಮನ ಬಂದಂಗ. ಅವ್ರಿಗೆ ತಿಳಿದವ್ರು ಬರ್ದಾರ. ಆದರೂ ಕೂಡ ಅಂತದ್ರಾಗ ಸಮರ್ಥವಾಗಿ ಸಾಧನೆಯನ್ನು ಮಾಡಿ ಮೇಲೂ ಬಂದಿರತಕ್ಕಂಥದ್ದು. ಬಹುತೇಕ ಈ ಕುಟುಂಬ ಕೂಡ ಹಿಂದೆ ರಾಜಮನೆತನ ಕುಟುಂಬ ಅಲ್ಲ, ರಾಜಮನೆತನ ಕುಟುಂಬ ಅಲ್ಲ, ಜಾರಕಿಹೊಳಿ ಕುಟುಂಬ ಕೂಡ ಅತ್ಯಂತ ಕಡುವುದಿಂದ ಬಂದು ನಿಮ್ಮಂತಿರ್ಲ ಜೀರೋದಿಂದ ಹೀರೋ ಆಗಿರ್ತಕ್ಕಂಥ ಮನೆತನ ಜಾರಕಿಹೊಳಿ ಮನೆತನ ಅಂತಕ್ಕಂಥದ್ದು. ಅವ್ರ ಪುಣ್ಯಾತ್ಮರೇ, ನಾವು ಅಷ್ಟೇ ದೊಡ್ಡವರಾಗೋ ಜೊತೆ ಬೇಡ, ನಮ್ ಜೊತೆ ಇರ್ತಕ್ಕಂಥ ಎಲ್ಲ ಸಮುದಾಯರು ಕೂಡ ಅತ್ಯಂತ ಪ್ರಾಮಾಣಿಕವಾಗಿರ್ತಕ್ಕಂಥ ಅವಕಾಶವನ್ನು ಮಾಡಿ ಕೊಡೋದ್ರ ಜೊತೆಗೆ ಧಾರ್ಮಿಕವನ್ನ ಮಾಡಿ ಧರ್ಮವನ್ನು ಉಳಿಸೋಣ, ಧರ್ಮವನ್ನು ಬೆಳೆಸೋಣ ಮತ್ತು ಬಾಂಧವ್ಯವನ್ನ ಸಮರಸ ಜೀವನವನ್ನ ಸಾಗಿಸೋಣ ಅಂತಕ್ಕಂಥ ಉದಾತ್ತವಾಗಿರ್ತಕ್ಕಂಥ ಕನಸು ಹೊತ್ತಿರ್ತಕ್ಕಂಥ ಬಾಲಚಂದ್ರ ಸಾವ್ಕಾರ ಅವರಿಗೆ ಆ ದೇವರು ಇನ್ನಷ್ಟು ಅವರಿಗೆ ಆಯುಷ್ಯ ಕೊಡ್ಲಿ, ಗಟ್ಟಿ ಮುಟ್ಟಾಗಿರ್ತಕ್ಕಂಥ ಶಕ್ತಿ ಕೊಡ್ಲಿ ಎಂತ. ಯಾಕಂದ್ರೆ ಹೇಳಿದ್ರು ಅವರು, ವೈರಿಗಳು ಇರಾವ್ರ, ಎಲ್ಲಿ ತನಕ ವೈರಿಗಳಿರ್ತಾರ ಅಲ್ಲಿ ತನಕ ನಿಮ್ಮ ಬ್ರ್ಯಾಂಡ್ ಹೆಚ್ಚಾಗ್ತಾವ, ನಿಮ್ ಬ್ರ್ಯಾಂಡ್ ಹೆಚ್ಚಾಗ್ತದ. ಅಕಸ್ಮಾತ್ ವೈರಿಗಳಿಲ್ಲ ಬ್ರ್ಯಾಂಡ್ ಹೆಚ್ಚಾಗೋದಿಲ್ಲ. ಅದಕ್ಕೆ ಪುಣ್ಯಾತ್ಮರೇ ನೋಡ್ರಿ, ಮತ್ತೆ ಕಾಲು ಎಳೆಯವ್ರು ಬಹಳ ಮಂದಿ ಅದ್ರ ಕಾಲು ಎಳೆಯವ್ರೊಳಗೆ ಮತ್ತೆ ಎತ್ತರಕ್ಕೆ ಬೆಳಿತಕ್ಕಂಥದ್ದು. ಬಹುತೇಕ ಹೇಳಿದ್ರಲ್ಲ, ಒಂದ ಮನ್ಯಾಗ ಐದು ಮಂದಿ ಅಧಿಕಾರ ಬರೋದು ಇವತ್ತಿನ ದಿನಮಾನ ಸುಲಭದ ಮಾತಲ್ಲ. ನೀವೇನು ಪ್ರತಿಯೊಬ್ಬರ ಮನೆಗೆ ಬಂದಿರತಕ್ಕಂಥ ಕಷ್ಟಗಳನ್ನ ಕಣ್ಣೀರು ಒರ್ಸಕ್ಕಂತ.
ಅಂತ ಕೆಲಸ ಮಾಡಿಲ್ಲ. ನೀವು ಮಾಡಿರ್ತಕ್ಕಂಥ ಪುಣ್ಯ ಇಡೀ ನಿಮ್ಮ ಕುಟುಂಬನ ಕಾಪಾಡತಕ್ಕಂಥ ವ್ಯವಸ್ಥೆ ಅಂತಕ್ಕಂಥದ್ದು ಕೂಡ ಈ ಸಮಯದಲ್ಲಿ ಹಾರೈಸ್ತಾ ಇದ್ದೀನಿ. ಮತ್ತೊಮ್ಮೆ ಪುಣ್ಯಾತ್ಮರೇ, ನಾವು ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಪರಮ ಪೂಜ್ಯರು, ನಾಡಿನ ಎಲ್ಲ ಸಿದ್ಧರು, ಬಾಲಚಂದ್ರ ಸಾವ್ಕಾರ ಅವರಿಗೆ, ಸರಮತ್ ಅವರಿಗೆ ಮುಂದಿನ ದಿನಮಾನ ಇನ್ನೂ ಕೂಡ ಶಕ್ತಿಯುತವಾಗಿರ್ತಕ್ಕಂಥ ರಾಜಕೀಯ ಬದುಕು ಅವರಿಗೆ ನೆಲೆಯೂರ್ಲಿ. ಮುಂದೆ ಬರ್ತಕ್ಕಂಥ ದಿನಮಾನದಲ್ಲಿ ಜನ ಅವರ ಸಂಗಡ ಮತ್ತೆ ಪುಣ್ಯಾತ್ಮರು ಜೇನಿನ ಹುಟ್ಟಾಗಿ ಜನ ಅವ್ರ ಜೊತೆ ಇರ್ಲಿ ಅಂತಕ್ಕಂಥ ಮಾತನ್ನು ಆಶಿಸಿ ತಮಗೆಲ್ಲ ಶುಭವನ್ನು ಕೋರಿ ನನ್ನ ಮಾತನ್ನು ಮುಗಿಸ್ತಾರೆ. ಎಲ್ಲರಿಗೂ ಶರಣಾರ್ಥಿ.